Everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಅಮೆಜಾನ್ನಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಜಾಬ್ ಇದೆ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಜಾಬ್ ಇನ್ಫಾರ್ಮೇಷನ್ ಬಗ್ಗೆ ತಿಳಿಸ್ಕೊಡೋದಕ್ಕೂ ಮುಂಚೆ ಈ ಒಂದು ಜಾಬ್ ಬಂದು ನಿಮಗೆ ಇಲ್ಲಿ ಫ್ರೀ ಆಗಿರುತ್ತೆ. ಇದು ಈ ಚಾನಲ್ನಲ್ಲಿ ನಾನು ಡೈಲಿ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಈ ಒಂದು ಅಮೆಝಾನ್ ಕಂಪ್ನಿಯಲ್ಲಿ ಜಾಬ್ ಇದೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಅಮೆಝಾನ್ ಕಂಪ್ನಿಯಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಕೆಲಸಕ್ಕೆ ಹುಡುಗರುಗಳು ಬೇಕಾಗಿದ್ದಾರೆ. ಈ ಸೇಲ್ಸ್ ಎಕ್ಸಿಕ್ಯೂಟಿವ್ ಇಲ್ಲಿ ಜಾಬ್ ಏನಪ್ಪ ಅಂದರೆ ನಿಮಗೆ ಈ ಪ್ರಾವಿಷನ್ ಸ್ಟೋರ್ಗಳಿಗೆ ವಿಸಿಟ್ ಮಾಡಿ ಅಲ್ಲಿ ನೀವು ಆರ್ಡರ್ಸ್ಗಳನ್ನ ತರೋದು ನಿಮ್ಮಲ್ಲಿ ಕೆಲಸ ಆಗಿರುತ್ತೆ. ಈ ಒಂದು ಸೇಲ್ಸ್ ಎಕ್ಸಿಕ್ಯೂಟಿವ್ ಜಾಬ್ಗೆ ಸ್ಯಾಲ್ರಿ ಬಂದು 15,000ರಿಂದ 18,000ವರೆಗೂ ಸ್ಯಾಲ್ರಿ ಇರುತ್ತೆ. ಇದು ಡಿಪೆಂಡ್ ಆನ್ ಲೊಕೇಶನ್ನು. ನಿಮಗಿಲ್ಲಿ 3 ಲೊಕೇಶನ್ ಇದೆ, ಬೆಂಗಳೂರು, ಮಂಡ್ಯ ಮತ್ತು ತುಮಕೂರು. ಈ 3 ಲೊಕೇಶನ್ನಲ್ಲಿ ಈ ಒಂದು ಅಮೆಝಾನ್ ಕಡೆಯಿಂದ ಸೇಲ್ಸ್ ಎಕ್ಸಿಕ್ಯೂಟಿವ್ ಜಾಬ್ಗೆ ಹುಡುಗರುಗಳು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಲೊಕೇಶನಲ್ಲಿ ಮಾಡುವಂಥವ್ರಿಗೆ 18,000 ಸ್ಯಾಲ್ರಿ ಇರುತ್ತೆ. ಇನ್ನು ತುಮಕೂರು ಮತ್ತು ಮಂಡ್ಯ ಲೊಕೇಶನಲ್ಲಿ ಮಾಡುವಂಥವ್ರಿಗೆ 15,000 ನಿಮಗಿಲ್ಲಿ ಸಂಬಳ ಇರುತ್ತೆ. ಇವ್ರುಗಳಿಗೆ ಡ್ಯೂಟಿ ಟೈಮಿಂಗ್ಸ್ ಬಂದು ಮಾರ್ನಿಂಗ್ 9ರಿಂದ ಈವ್ನಿಂಗ್ 6ವರೆಗೂ ಇಲ್ಲಿ ಡ್ಯೂಟಿ ಟೈಮಿಂಗ್ಸ್ ಮತ್ತು ನಿಮಗೆ ಎವ್ರಿ ಸಂಡೇ ನಿಮಗೆ ರಜೆ ಇರುತ್ತೆ. ಈ ಒಂದು ಕೆಲಸಕ್ಕೆ ಬೇಕಾಗಿರೋದು ಓನ್ಲಿ ಫಾರ್ ಬಾಯ್ಸ್ ಮಾತ್ರ, ಹುಡುಗರುಗಳನ್ನ ಮಾತ್ರ ಈ ಒಂದು ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಕೆಲಸಕ್ಕೆ ಬರೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗರುಗಳು, ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ಕಾಲ್ ಮಾಡಿ ನಿಮ್ಗೇನೇ ಡೌಟ್ಸ್ ಇದ್ರೂ ತಿಳ್ಕೊಂಡು ಒಂದು ಜಾಬ್ಗೆ ಡೈರೆಕ್ಟಾಗಿ ನೀವೇ ಜಾಯ್ನ್ ಆಗ್ಬೋದು. ಇಲ್ಲಿ ಯಾವ ಥರದ ಜಾಯ್ನಿಂಗು ಫೀಸ್ ಇರೋದಿಲ್ಲ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ನಿಮ್ಗೆ ಗೊತ್ತಿರೋ ಯಾರಾದ್ರು ಫ್ರೆಂಡ್ಸ್ಗಳು ಜಾಬ್ ಸರ್ಚ್ ಮಾಡ್ತಾಯಿದ್ರೆ ಅಂಥವ್ರಿಗೆ ಒಂದು ವೀಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.